ಹೌದು ಹೌದು.
ಅಡವಿ ವಸ್ತಿ ಒಳಗ ಪರಮಾತ್ಮನ ಸೇವೆ ಕೇಳುವ ಸಲುವಾಗಿ ಕೂಡಿರುವಂತ ಶರಣು ತಾಯಿ ತಂದೆಗಳಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮುದ್ದು ಮಕ್ಕಳಿಗೆ,
ಏನ್ರಿಪ್ಪ? ಹೌದು ಹೌದು. ಹೌದು, ಕಲಾ ಪಂಡಿತರಿ, ಕಲಾ ರಸಿಕರಿಗೆ ಕೂಡ
ಇದು ನಮ್ಮ ಕೋಣಬಾಗಿ ಅಮೋಘ ಸಿದ್ಧನ ಸಂಘದ ಪರವಾಗಿ ತಮಗೆ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ.
ಹೌದು, ಹೇಳುತ್ತ ಹೇಳ್ತೀರಿಪ್ಪ.
ಅದಕ್ಕೆ ಬಹಳ ಬಹು ಸುಂದರವಾಗಿ ಡೊಳ್ಳಿನ ಪದವನ್ನು
ಏನಾಗ್ಯದಪ್ಪ ಇಲ್ಲಿ? ಹಾ ಹಾ
ಸಾಗಿ ಬಂದೈತಿ.
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು ಒಂದ್ ಕಡೆ.
ಏನ್ ಹೇಳ್ತಾರೆ ಮಹಾತ್ಮರು?
ನಿಶಾರತ್ನ ಚಂದ್ರೋ ಗಗನರತ್ನ ದಿನಮಣಿ.
ಹೌದು ಹೌದು.
ನಿಶಾರತ್ನ ಚಂದ್ರೋ ಗಗನರತ್ನ ದಿನಮಣಿ.
ದಿನಮಣಿ.
ನಾರಿ ರತ್ನ ನರಪುತ್ತ ಕುಲರತ್ನ ರಾಮ.
ಹೌದು, ರಾಮ ರಾಮ.
ಗೃಹರತ್ನ ಬಾಲಕ.
ಹೌದು ಹೌದು.
ರಾತ್ರಿ ಕಾಲದಲ್ಲಿ ಚಂದ್ರನೇ ಒಬ್ಬ ರತ್ನ, ದಿನಕಾಲದಲ್ಲಿ ಸೂರ್ಯನೇ ಒಬ್ಬ ರತ್ನ.
ರತ್ನಪ್ಪ.
ರಾತ್ರಿಯೊಳಗ ರಾಮ ಶ್ರೀರಾಮಚಂದ್ರ ಪ್ರಭುನೇ ಒಬ್ಬ ರತ್ನ ಅಂತ ಹೇಳಿ.
ಹೌದು ಹೌದು, ಹಿಂಗ
ಹಿರಿಯರು ಹೇಳ್ಕೊಂಡು ಬಂದಾರ.
ಹೌದಪ್ಪ.
ಆ ಹಿರಿಯರ ಮಾತಿಗೆ ಮಹತ್ವವನ್ನು ಕೊಟ್ಟು ಇಲ್ಲೆಲ್ಲ ಬಹಳಷ್ಟು ದೈವದವರು ಶಾಂತಿ ಸ್ವಭಾವ ಕಾಪಾಡಿರಿ.
ಹೌದು. ಕಾಪಾಡ್ಯಾರಪ್ಪ.
ಇನ್ನೊಂದು ಮಾತನ್ನ ಹಿಂಗ ಹೇಳ್ತಾರೆ ಹಿರಿಯರು.
ಏನ್ ಹೇಳಿದ್ರಪ್ಪ ಹಿರಿಯರು?
ಊರು ಕೆಡುದು ಉಡಾರಿದ್ದಲ್ಲಿ, ಕೇರಿ ಕೆಡುದು ಕೆಡಕರಿದ್ದಲ್ಲಿ, ರಸ್ತಾ ಕೆಡುದು ಕಸ ಬಿದ್ದಲ್ಲಿ, ಒಣ ಕೆಡುದು ಕ್ವಾಡಿಗಿದ್ದಲ್ಲಿ.
ಏನೋ ವನ ಕೆಡಗುದು?
ಕ್ವಾಡಿಗಿದ್ದಲ್ಲಿ, ಮಣಿ ಕೆಡುದು ಕಿಡಿಗೇಡಿ ಸಸಿ ಇದ್ದಲ್ಲಿ.
ಏನ್ ಹೇಳ್ತ್ರಿ? ಮನಿ ಕೆಡೋದು ಕಿಡಿಗೇಡಿ ಸಸಿ ಇದ್ದಲ್ಲಿ.
ಸಭಾ ಕೆಡುದು ಕೋಡಿ ದರಿದ್ರಿದ್ದಲ್ಲಿ.
ಏ, ಹಿಂಗಂಗೇನಿಲ್ಲ ಮಾಸ್ತರೆಲ್ಲ ಚಲೋ ಮಂದಿ ಅದಾರ ಇಲ್ಲಿ.
ಇವರೆಲ್ಲ ಬಹಳ ಚಲೋ ಅದಾರ.
ಹೌದು ಹೌದ್ರಪ್ಪ.
ಯಾಕೆ ಹೇಳ್ತಾರೆ ಈ ಮಾತಂತ ಕೇಳಿದ್ರ, 1000 ಮಂದಿ ಸಭಾದಾಗಿದ್ರು ಸಭಕ್ ವಾಜ್ಯ ಅಲ್ಲ.
ಯಾಕೆ ಹೇಳಿರಿ ಮಾತ? ಹೌದು ಹೌದ್ರಪ್ಪ ಹೌದು.
ಆ 1000 ಮಂದಿಯಾಗ ಒಬ್ಬನೇ ಎದ್ದು ದಂಗ ಮಾಡ್ದಂದ್ರ ಸಭಾ ಕೆಟ್ಟ ಬಿಡ್ತದ.
ಹೌದು ಹೌದಪ್ಪ ಹೌದು.
ಮತ್ತ ಮನಿ ಯಾರಿಂದ ಕೆಡ್ತದ ಅಂತ ಕೇಳಿದ್ರ,
ಏನು? ಮನಿ ಒಳಗೆ ಎಂತ ಇರ್ಬೇಕು?
ಕೋಡಿ ಸಸಿದರ ಮನಿಗೆ ಬಂದ್ರ ಮನಿ ಕೆಟ್ಟ ಬಿಡ್ತದ ಅಂತ ಹೇಳ್ತಾರ.
ಹಾ ಹಾ ಕೋಡಿ ಸಸಿ ದರಿದ್ರ ಮನ್ಯಾಗಿದ್ರಂದ್ರ ಹೌದ್ ಹೌದು.
ಮನಿ ಕೆಡ್ತದ. ಅಂತಾದ್ರಾಗ ನಮ್ಮ ಸಿರ್ಸೈಲ್ ಅನ್ನೋರು ಪಾಲ ಹಿಡ್ದಾರ ಏನು?
ಸಸಿ ಪಾಲ ಹಿಡ್ದಾರಪ್ಪ ಇವರು.
ಸಸಿ ಬಹಳ ಚಲೋ, ಸಸಿನೇ ಬಹಳ ಶ್ರೇಷ್ಠ.
ಅವ್ರಿಗೆ ಎಲ್ಲಿ ಗೊತ್ತಾಯ್ತು ಅವ್ರ ಸಸಿ ಎಷ್ಟು ಮನಿ ಮಂದಿ ಮುರಿದಾರ ಗೊತ್ತೇ ಇಲ್ಲ ಅವ್ರಿಗೆ.
ಸಸಿನೇ ಮನಿ ಮುರಿದಾಳ ಅಂದ್ರೆ ಅದು ಗೊತ್ತಿಲ್ಲ ಯಾಕ?
ಮೊದಲ ಅವ್ರಿಗೆ ಗೊತ್ತಿಲ್ಲ ಅದು. ಹೆಂಗ?
ಮಾಸ್ತರ, ಒಂದು ಪೀಠಿಕಾ ಬೇಕು ಎದಕ್ಕೆ ಬೇಕು?
ಏನ್ ಹೇಳ್ತೀರಿ? ಏನೋ ಒಂದು ಪೀಠಿಗೆ ಹಾಕಿ ಮಾತಾಡ್ಬೇಕು.
ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದಕ್ಕೆ ಪಾಯ.
ಮೊದಲ ಮೂಲ ಪಾಯ ಬೇಕು.
ಪಾಯ ಬಹಳ ಗಟ್ಟಿ ಬೇಕು.
ಹೌದಾ?
ಯಾಕಂದ್ರೆ ಅದು ಪಾಯ ಗಟ್ಟಿ ಇತ್ತಂದ್ರ ಮ್ಯಾಗ ಬಿಲ್ಡಿಂಗ್ ನಿಂದಿರ್ತೈತಿ.
ಹೌದು, ಬಿಲ್ಡಿಂಗ್ ನಿಂದಿರ್ತೈತಿ. ಹೌದಾ?
ಹಂಗ ಮನಿ ಒಳಗ ನೀವ್ ಹೇಳುವ ಮಾತು ಹೆಂಗ ನಡ್ದದ ಅಂತ ಕೇಳಿದ್ರ, ಅದು ಏನೋ ಕೋಟಿ ಸೂಳ್ಯಾನ ಮನಿಗೆ ಶತಕೋಟಿ ಸೂಳ್ಯ ಹೋದಂಗ ಆಗ್ಯದ.
ಹೆಂಗಾಗಿದ್ರಪ್ಪ ಅವ್ರ ಮಾತು ಹೇಳೋದು? ಹೆಂಗಾಗ್ಯದ ಮಾತಾ?
ಕೋಟಿ ಸೂಳ್ಯಾನ ಮನಿಗೆ ಶತಕೋಟಿ ಸೂಳ್ಯ ಹೋದತ್ತ.
ಹೆಂಗ್ರಿಪ್ಪ ಅದು?
ಹೋಗಿ ಅಲ್ಲಿ ಹೇಳದತ್ತ.
ಏನ್ ಏನಂತ ಹೇಳ್ದ?
ಏನಪ್ಪಾ, ಈ ನಿಮ್ಮ ಊರ ಕೆರೆಯಾಗ ನಾವು ಒಮ್ಮೆ ಈಶಾಡ್ಲಾಕ ಬಂದಿದ್ನಿ.
ಹೌದು.
ನನ್ನ ಕೈಯಾನ ಗಡ್ಯಾಳ ಬಿಚ್ಚಿ ನೀರಾಗ ಬಿತ್ತು.
ಹೌದು, ನನ್ನ ಕೈಯಾನ ಗಡಿಯಾಳ ಬಿಚ್ಚಿ ನೀರಾಗ ಬಿದ್ದದ.
ಅದನ್ನ ಹುಡುಕತಿ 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 ಹೊಟ್ಟೆ ಸಿಗಲಿಲ್ಲ.
ಸಿಗಲಿಲ್ಲ.
ಮನೆ ಬ್ಯಾಸಿಯಾಗ ನೀರ್ ಹಡ್ಸಾನ ಬಂದು ನೋಡಿದ್ನಿ, ಗಡ್ಯಾಳ ಸಿಕ್ತು, ಚಾಲೂನಿ ಅದೊಂದು.
ಹೌದು ಹೌದು, ನೋಡ್ರಿ, ಶತಕೋಟಿ ಸುಳ್ಳು ಹೇಳ ಇವ.
ಗಡ್ಯಾಳ ಚಾಲೂನಿ ಅದೊಂದತ್ತ.
ಹೌದು.
ಅವ ಶತಕೋಟಿ ಸುಳ್ಳು ಹೇಳವಂದತ್ತ.
ಏನಂದ್ರಿಪ್ಪ?
ಏ, ನಿಂದು ಮಾತು ಬರೋಬರಿ ಖರೆ.
ಹೌದು ಹೌದು.
ಅದೇ ಕೆರೆಯಾಗ ನನ್ನ ಮಗ ಈಶಾಡ್ಲಾಕ ಹೋಗಿ ಮುಳುಗಿದ್ದ.
ಏನು, ಆ ಕೆರೆಯೊಳಗೆ ನನ್ನ ಮಗ ಹೋಗಿ ಮುಳುಗ್ಯಾನ?
ಮುಳುಗ್ಯಾನ. ಅವನು ಹುಡುಕ್ಯಾಡದೆ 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 ಹೊಟ್ಟೆ ಸಿಗಲಿಲ್ಲ.
ಹೊಟ್ಟೆ ಸಿಗಲಿಲ್ಲ ಮಗು.
ಮಾನಿ ಬ್ಯಾಸ್ಗ್ಯಾಗ ನೀರ್ ಹಡ್ಸಾನ, ಎದ್ದು ಮನಿಗೆ ಬಂದಾನಂದತ್ತ.
ಹಾ ಹಾ, ನೋಡ್ರಿ.
ಅವ ಅಂದತ್ತ, ಅಲ್ಲೇನ್ ಮಾಡ್ತಿದ್ದು ಆಟೋತ್ತಾನ ಅಂದತ್ತ.
ಏನ್ ಹೇಳ್ತಾನ?
ಯಾನ್ ನಿನ್ನ ಗಡ್ಯಾಳ ಕಳೆದಿದ್ಲ, ಗಡ್ಯಾಳಿಗೆ ಚಾವಿ ಕೊಟ್ಕೊತ ಕೂತಿದಂದತ್ತ ಅವ.
ಹೌದು, ಹಿಂಗ ಆಗಬಾರ್ದ್ರಿ ವಿಷಯ.
ಎಂತ ವಿಷಯ ಬಂದು ಎಲ್ಲಿ ಮಾತಾಡ್ಲಕತ್ತೀರಿ ಗುರುಜಿಯವರ?
ಹೌದು ಹೌದು.
ಯಾಕಂತ ಕೇಳ್ರಿ.
ಏನ್ ಹೇಳ್ತೀರಿ?
ಮಾತು ಮಾತಾಡಿದ್ರೆ ಮಾತು ಮತ್ತನಾಗ್ಬೇಕು, ಮಾತು ಘಾತ ಆಗಿರಬಾರ್ದು.
ಹೌದು, ಮಾತಾ ಫೇಲ್ ಹೋಗಬಾರ್ದು.
ಘಾತ ಆಗಿರಬಾರ್ದು. ನಿಮ್ಮ ವಿಷಯ ಎಲ್ಲಿ ಅದ, ನೀವು ಎಲ್ಲಿ ಮಾತಾಡ್ಲತ್ತೀರಿ, ಏನು ಸಿದ್ದೋಟಿಗೆ ಒಳಗೆ ಏನು ದೃಷ್ಟಾಂತ ಕೊಟ್ರಿ?
ಹೌದು, ಅತ್ತೆ ಒಳಗೆ ಸಸಿ ಒಳಗೆ.
ಸಸಿ ಪಾಲ ನೀವು ಹಿಡಿದ್ರಿ.
ಹೌದು.
ಒಂದು ಮಾತು ಹೇಳಿದ್ರಿ.
ಏನು?
ಹೇಮರೆಡ್ಡಿ ಮಲ್ಲಮ್ಮನ ಸಸಿ.
ಹೌದು. ಸಸಿ.
ಅತ್ತಿ ಪದ್ಮವ್ವ.
ಪದ್ಮ ಏನ್ ಮಾಡಿದ್ರು?
ಪದ್ಮವ್ವನ ಕಾಲು ಒತ್ತದತ್ತ ಸಸಿ.
ಹೌದು.
ಆ ಕಾಲು ಒತ್ತನ ತಡ ಅವಾಗ ಮಲ್ಲಮ್ಮ ಹೋಗಿ ಒದ್ದಳತ್ತ.
ಏನಾಯ್ತಲ್ಲಿ? ಹಾ ಹಾ, ಮಲ್ಲಮ್ಮ ಹೋದ್ರು.
ಒದ್ದಳು. ಆ ಒದ್ಯಾನ ಏನಂದಳು, ನನಗೆ ಒದಿತಿ ಒದ್ದು ನಮ್ಮ ಅತ್ತಿ ಒದ್ದಳು ಬಾ ಅಂತೇಳಿ ಹೋಗಿ ಅತ್ತಿ ಕಾಲು ಒತ್ತದ್ಳು.
ಸಸಿ ಒತ್ತದಂತ ಮಾತು ಹೇಳ್ಯಾರಪ್ಪ ಅವರು.
ಹಾ, ಹೇಳದ್ದು. ಮತ್ತೆ ಏನಂದ್ರೆ ಈಗ ತಂದು ಬಿಡ್ಲಿಲ್ಲ ಅವರು.
ಏನಂದ್ರು?
ಈಗಿನ ಹೆಣ್ಮಕ್ಳು ಎಲ್ಲಾರು ಕಾಲು ಒತ್ತವ್ರಿಲ್ಲ, ಎಲ್ಲಾರು ಕಾಲು ಮುರಿಯವ್ರು ಅದಾರ.
ಅತ್ತಿ ಕಾಲು ಮುರಿಯಾರ್ದಾರ ಹೇಳ್ಯಾರ ಅವ್ರು.
ಅಂದಾರಿಲ್ಲ.
ಯಾರೇನ್ರು?
ಮತ್ತ ಅತ್ತಿ ಕಾಲು ಮುರಿ ಸಸಿ ಇದ್ರೆ ಚಲೋ ಐತಿ ಮಸ್ತಾರ. ನೀ ಯಾನ್ ಹೇಳ್ತಿ? ನೀನೇ ಹೇಳ್ತಿ.
ಹೌದು, ಏನಂತ?
ಆ ಅತ್ತಿ ಕಾಲು ಒತ್ತವ್ರು ಯಾರು ಇಲ್ಲ, ಕಾಲು ಮುರಿಯವ್ರು ಅದಾರ ಅಂತ ನೀವ್ ಅಂದ್ರಿ.
ಸದ್ಯ ಕಾಲು ಮುರಿಯವ್ರು ಏನಾರ ಸದ್ಯ. ನೀವು ಯಾರೇ ಹೋದ್ರೆ ನಿಮ್ಮ ಕಾಲೇ ಮುರಿತಾರ ಅಂತ ಹೇಳ್ತಾರ ಅವರು.
ಹಾ, ಯಾರ ನೀವು ಒದ್ರಿ ಅಂದ್ರೆ ಇಲ್ಲಿ ಅವ್ರಿಗೆ ಹೇಳಿದ್ರು ಅವ್ರು, ನೀವು ಯಾರು ಒದ್ರಿ ಅಂದ್ರ ನಿಮ್ ಕಾಲು ಮುರಿ ಅಂತವ್ರು ಸಸ್ಯಾರ ಅದಾರ ಈಗ ಅಂದಿ.
ಹಾ ಹಾ, ನಿಮ್ಮ ಕಾಲೇ ಮುರಿತಾರ ಅವರು.
ಮತ್ತ ನಮ್ಮ ಸಸಿ ಪಾಲಾರೆ ನೀನೇ ಹಿಡ್ದಿ.
ಮತ್ತೆ ಹೆಂಗಿದು?
ಸಸಿ ಪಾಲ ಹಿಡ್ದವನು ನೀನೇ, ಕಾಲು ಮುರಿತಾರ ಅಂತ ಹೇಳವನು ನೀನೇ.
ಹೌದು, ಮತ್ತ ಕಾಲು ಏನು ಚಲೋ ಇವರಿಗೆ ಕಾಲು ಮುರಿಯೋರಿಗೆ?
ಇಲ್ಲ, ನೀವೊಂದು ಲಕ್ಷಣ ಇಟ್ಕೋರಿ.
ಹಾ ಹಾ, ಹೆಂಗಪ್ಪ?
ಜಗತ್ತದೊಳಗೆ ಯಾರ ಶ್ರೇಷ್ಠ ಆಗ್ತಾರ, ಪ್ರಥಮದೊಳಗೆ ಮನಿ ಒಳಗೆ ಯಾರು ಇರ್ತಾರ ಅಂತ ಕೇಳಿದ್ರೆ ಮನ್ಯಾಗ ಅತ್ತಿ ಇರ್ತಾವ.
ಹೌದು, ಹತ್ತಿನೇಪ್ಪ.
ಅತ್ತಿ ಹೇಳ್ದಂಗ ಸಸಿ ಕೇಳ್ಬೇಕು, ಅತ್ತಿ ಹೇಳ್ದಂಗ ಮನಿ ನಡಿಬೇಕು.
ಕೇಳಬೇಕಲ್ಲ, ನಡಿಬೇಕಲ್ಲ.
ಅತ್ತಿ ಅದಕ್ಕೆ ಹೇಳಿದ್ರು, ಗುರು ಇಲ್ಲದ ಮಠ ಇಲ್ಲ.
ಹೌದು.
ಹಿರಿಯರಿಲ್ಲದ ಮನಿ ಅಲ್ಲ.
ಮನಿ ಇಲ್ಲ.
ಹಿರಿಯರಿಲ್ಲ ಮನಿ ಇಲ್ಲ, ಗುರು ಇಲ್ಲದೆ ಮಠ ಇಲ್ಲ. ಮನಿ ಒಳಗೆ ಹಿರಿಯರು ಯಾರಂತ ಕೇಳಿದ್ರೆ ಅತ್ತಿ ಮಾವ.
ಹೌದು.
ಇವರು ಮನ್ಯಾಗ ಹಿರಿಯರು ಇರ್ತಾರ. ಅತ್ತಿ ಮಾವನ ಮಾತನ್ನ ಕೇಳಿ ಯಾವ ಸಸಿ ನಡೀತಾಳೋ ಆಕಿನ ಜನ್ಮ ಉದ್ಧಾರ ಅದ.
ಹಾ ಹಾ ಹೌದು ಹೌದಲ್ಲಪ್ಪ.
ಆಕಿನ ಜನ್ಮ ಉದ್ಧಾರ ಅದ.
ಒಂದು ಸದ್ಗತಿ ಹತ್ತದ, ಒಂದು ದಂಡಿ ಮುಟ್ಟುತ್ತದ ಅದು.
ಒಂದು ದಂಡಿ ಸಿಗುತ್ತದ. ಮತ್ತ ಅತ್ತಿ ಮಾವನ ಮಾತು ಕೇಳಾರ ಸಸಿ ಯಾವಾಗ ಕೆದಾಳೋ ಆಕಿಗೆ ದಂಡಿ ಮುಟ್ಟುವುದಿಲ್ಲ, ಆಕಿಗೆ ಜಯವಾಗುವುದಿಲ್ಲ.
ಹೆಂಗದು? ಹಾ ಹಾ ಅದು ಹೆಂಗ್ರಿಪ್ಪ? ಹೌದ್ರ?
ಯಾಕಂತ ಕೇಳಿದ್ರೆ ಅತ್ತಿ ಪಾಲು ಎಲ್ಲಿ ಹುಟ್ಟ್ಯದ?
ಮೊದಲಿಗೆ ಮೂಲ ಪಾಯದ.
ಆ ಸಸಿಗೆ ನಿಮಗೆ ಸಸಿ ಅಂತ ಯಾರು ಕರೆದಾರ?
ಹಾ, ಯಾರು ಕರೆದ್ರು?
ಆ ಮನ್ಯಾಗ ಯಾವಾಗ 18 ವರ್ಷ ಆಗುತ್ತನ್ನ ತನ್ನ ಗಂಡ ಮನೆಗೆ ಇದ್ದಳು ಹೆಣ್ಣು ಮಗಳು, ಅವಾಗ ಮಗಳಂದ್ರು.
ಹೌದು. ಹೌದು ಹೌದು.
ಅದೇ 18 ವರ್ಷ ಆದ ಬಳಕ ಗಂಡನ ಮಾಡ್ಕೊಂಡು ಗಂಡ ಮನೆಗೆ ನಡಿಲಾಕ ಬಂದ ಬಳಕ ಅತ್ತಿ ಕೈ ಒಳಗೆ ಬಂದ ಬಳಕ ನಿನಗ ಸೊಸಿ ಅಂತ ಹೇಳಿ ಅತ್ತಿನೇ ಕರೆದಾಳ.
ಅಲ್ಲೇನಾಯ್ತು? ಸಸಿ ಆಗ್ಯಾರಪ್ಪ. ಹೌದು ಹೌದಪ್ಪ.
ಅತ್ತಿ ಏನ್ ಕರೆದಾಳ?
ಸಸಿ ಅಂತ ಕರೆದಾಳಪ್ಪ.
ಸಸಿ ಅಂತ ಕರೆದಾಕರೆ ನಿನಗ ಸೊಸಿ ಆಲಕ ಬಂದದ. ಅಲ್ಲಿ ತನಕ ನೀ ಸಸಿ ಇಲ್ಲ.
ಹೌದು.
ಮೊದಲ ಸೊಸಿ ಅಲ್ಲ, ಮೊದಲ ಅತ್ತಿ, ಮೊದಲ ಅತ್ತಿ, ಆ ನಂತರ ಸಸಿ.
ಹಾ ಹಾ ಮೊದಲೇ ಹೆಂಗದು? ಹಾ ಹೆಂಗ್ರಿಪ್ಪ?
ಹೆಂಗಂತ ಕೇಳಿದ್ರ ಮುದ್ದಾಯಿ ಮುದ್ದುಗೌಡ ಹುಟ್ಟಬೇಕಾದ್ರ ಆದಿ ಜಾಗೃತಿಪುರ ಪಟ್ಟಣದೊಳಗ ಪಾರ್ವತಿ ಮಲಿ ಹಾಲ ಧರಣಿಗೆ ಬಿದ್ದಾಗ್ರ ಈ ಮಲಿ ಹಾಲು ಬಿದ್ದಂತ ಮಲಿ ಹಾಲು ವ್ಯರ್ಥ ಮಾಡಬಾರ್ದು ಅಂತ ತಿಳ್ಕೊಂಡು ಬಡಕಿನ ಮಲಿ ಹಾಲದಿಂದ ಮುದ್ದುಗೊಂಡ, ಎಡಕಿನ ಮಲಿ ಹಾಲದಿಂದ ಮುದ್ದಾಯಿ, ಎರಡು ಗೊಂಬೆಗಳ ತಯಾರು ಮಾಡಿದ್ರು.
ಏನಾಗ್ಯದ ಇಲ್ಲಿ? ಏನಾಗ್ಯದ? ಬಿದ್ದಾಗ ಏನು ಮಾಡಿದ್ರಪ್ಪ ಅಲ್ಲಿ? ಹೌದು. ಮುದ್ದಾಯಿನ ತಯಾರು ಮಾಡಿದಾಗ ತುಂಬಿ ಹೌದಲ್ಲ?
ಅವಕ್ಕೆ ಚೌಕಾಳ ತುಂಬಿ ಅವಕ್ಕೆ ನಾಮಕರಣ ಇಟ್ಟು ಆ ಜಗತ್ತದೊಳಗೆ ಹಾಲು ಮತ ಬೆಳಿಲಿ ಅಂತ ಹೇಳಿಕಿಸಿಂದ ಆಶೀರ್ವಾದ ಮಾಡಿದ್ರು.
ಹಾ ಹಾ ಹೌದು.
ಆ ಮುದ್ದಾಯಿ ಮುದ್ದುಗೊಂಡು ಹೊಟ್ಟಲೆ ಆದಿಗೊಂಡಂತಕ್ಕಂಥ ಒಬ್ಬ ಮಗ ಹುಟ್ಟ್ಯಾನ.
ಮಗ ಹುಟ್ಟನ.
ಆದಿಗೊಂಡ ಅಂತಕ್ಕಂಥ ಮಗ ಹುಟ್ಟ್ಯಾನ. ಆಕಿನ ಅವನ ಲಗ್ನ ಮಾಡಿದ ಬಳಿಕ ಸೊಸಿ ಮನಿ ಬೆಳಿಲಾಕ ಬಂದಾಳ ಮುದ್ದವ್ವ.
ಹೌದು. ಏನು?
ಮುದ್ದುಗೌಡ ಮುದ್ದವ್ವ.
ಮುದ್ದವ.
ಮೊದಲನೇ ಅತ್ತಿ ಯಾರಾದ್ರೂ ಇಲ್ಲಿ
ಮುದ್ದವರಿ
ಮುದ್ದವನೇ. ಇದಕ್ಕ ಹಿಂದೆ ನಿಮ್ಮ ಸೊಸಿ ಯಾರು ಇದ್ರ ಹೇಳಿ
ಹೌದು. ಏನೋ ಇದಕ್ಕೆ ಹಿಂದೆ ಯಾರು ನಿಮ್ಮ ಸೊಸಿ ಆಗಿದ್ರಂದ್ರೆ ಹೌದು.
ಹೇಳ್ರಿ. ಯಾಕ ಪ್ರಥಮದೊಳಗ ಮೊದಲ ಅತ್ಯಾಳ, ಆ ನಂತರ ಮನೆಗೆ ಬಂದಳನ್ನು ಸೊಸಿ ಆಗ್ತಾಳ.
ಹೌದು. ಸೊಸಿ ಆಗ್ಯಾವ.
ಮೊದಲ ಅತ್ತಿ, ಆಮೇಲೆ ನಿಮ್ಮ ಸೊಸಿ.
ಆಮೇಲೆ ಸೊಸಿ. ಹೌದು.
ಯಾಕಂತ ಕೇಳಿದ್ರೆ ಜಗತ್ತದೊಳಗ ಅತ್ತೆನಕಿ ಹೆಂಗದಾಳ ಅಂತ ಕೇಳಿದ್ರೆ ಆಕಿ ಹೆಚ್ಚಿನ ಪದವಿ ಅದಕ್ಕಿ.
ಹೆಂಗ್ರಿಪ್ಪ? ಹೌದು.
ಯಾಕ ನಿಮ್ಮಲ್ಲಿ ಅಟ್ಟೆ ಸಿದ್ದೊಟ್ಟಿಗೆ ವಿಷಯ ಇದು.
ಹೌದು.
ಇನ್ನು ನಮ್ಮ ಒಳಗೂ ಹಿಂಗ ಅಂಬಸಿದ್ದ ಮುತ್ಯಾನ ಸಿದ್ದೊಟ್ಟಿಗೆ ಒಳಗೂ ಹಿಂಗು ಆಗ್ಯದ.
ಹೆಂಗ ನಮ್ಮ ಶಿಷ್ಯ ಹೆಂಗಾಗ್ಯದಪ್ಪ ಇಲ್ಲಿ?
ಆ ಅಮೋಘ ಸಿದ್ಧ ಮತ್ತು ಪದ್ಮಾದೇವಿ, ಇವರಿಗೆ 4 ಮಂದಿ ಸಸ್ಯಾರು.
ಏನ್ ಮಾಡಿದ್ರು? ಸಸ್ಯಾರು. ಹೌದ್ರಾ?
ಯಾರು? ಔದು ಸಿದ್ಧನ ಮಾಡಿದೆ ಮಲ್ಲುಬಾಯಿ, ಸೋಮನ್ ಮುತ್ತ ಬಿಳಿಯಣ್ಣ ಸಿದ್ಧನ ಮಾಡಿದೆ ಕೊಂತುಬಾಯಿ, ಸೋಮನ್ ಮುತ್ತನ ಮಾಡಿದೆ ಸ್ವಾಂಬಾಯಿ, ಖಂಡ ಮುತ್ತನ ಮಾಡಿದೆ ಖಣಬಾಯಿ.
ಕೊಂತು ಫಲವಾಯಿಪ
ಇವರು 4 ಮಂದಿಗೆ ಅತ್ತಿ ಯಾರಂತ ಕೇಳಿದ್ರೆ ಪದ್ಮಾವತಿ.
ಪದ್ಮವಾಯಿರಿಪ.
ಮುಂದ ಈ 4 ಮಂದಿ ಧರ್ಮರು.
ಹೌದು.
ಮುಂದ ಕೊಂತೆವ್ವ ಪಲ್ಲಕ್ಕಿ ಪದವಿ ಪಡೆದಳು.
ಹಾ ಹಾ ಹೆಂಗ ಪಡೆದಿರ್ಬೇಕು ಒಂದು
ಆ
ಪಲ್ಲಕ್ಕಿ ಪದವಿ ಯಾವ ರೀತಿ?
ಪಲ್ಲಕ್ಕಿ ಪದವಿ ಯಾರ ಪಡೆದ್ರಂದ್ರೆ ಕೊಂತಾದೇವಿ ಪಡೆದಳು. ಕೊಂತಾದೇವಿ ಈಕಿ ಯಾರಂದ್ರೆ ನೀವು ಸಸಿಗಿದ ಅಂದಿರಿ ಮತ್ತೆ.
ಹೌದು, ಯಾರು?
ಯಾಕ ಕೊಂತ್ಯಾದೇವಿ ಸಸಿ ಆಗ್ಬೇಕಾದ್ರೆ ಅಮಸಿದ್ಧ ಮತ್ತು ಪದ್ಮಾದೇವಿ ಸಸಿ ಕೊಂತ್ಯವಿ ಇರಬಹುದು.
ಹಾ ಹಾ
ಆದ್ರೆ ಕೊಂತ್ಯಾದೇವಿಗೆ ಮುಂದೆ 5 ಮಂದಿ ಮಕ್ಕಳು.
ಹೌದು ಹೌದಲ್ಲ.
ಯಾರ್ಯಾರಪ್ಪ?
ಕೊಂತಾದೇವಿಗೆ 5 ಮಂದಿ ಮಕ್ಕಳು ಯಾರ್ಯಾರು?
ಯಾರ್ಯಾರು?
ಇಂದಾಪುರ ಬಳ್ಳೋಗಿಸಿದ, ಹೊನ್ನಮೂಳೆದ ಯೋಗಿಸಿದ, ಉಗ್ರಜ್ಞಾನ ಪದ್ಮ ಯೋಗಿಸಿದ, ಪಂಚಪೂಜಾದ ಗೌಡ, ಅಚ್ಚಿಗೈ ಶೀಲಿಸಿದ್ದ.
ಹಾ.
ಹೌದಾ?
ಇವರ 5 ಮಂದಿ ಮಕ್ಕಳಿಗೆ 5 ಮಂದಿ ನೆಗ್ಯಾನಿ ಮಕ್ಕಳು.
ಹೌದು.
ಯಾರು?
ಇಂದಾಪುರ ಬಳ್ಳೋಗ ಸಿದ್ದನ ಮಾಡದೆ ಅಕ್ಕಾದೇವಿ.
ಹೌದಾ?
ಹೊನ್ನಮೂಳೆದ ಯೋಗ ಸಿದ್ದನ ಮಾಡದೆ ಸಿದ್ದಬಾಯಿ. ಉಗ್ರದ ಹೊನ್ನಮೂಳೆದ ಯೋಗ ಸಿದ್ಧ, ಉಗ್ರಜ್ಞಾನ ಪದ್ಮ ಯೋಗ ಸಿದ್ದನ ಮಾಡದಿ ಕಸ್ತೂರಾಬಾಯಿ.
ಕಸ್ತೂರಾಬಾಯಿ. ಹೌದಾ?
ಪಂಚಪೂಜಾದ ಗೌಡನ ಮಡದಿ
ಯಾರು?
ಮಹಾದೇವಿ.
ಮಾದೇವಿ. ಅಚ್ಚಿಗಾವು ಶೀಲಿ ಸಿದ್ದನ ಮಡದಿ ಸಿದ್ದಮ್ಮ ಅಂತ ಹೇಳಿ ತಿಳ್ಕೊಂಡು
ಸಿದ್ದಮ್ಮ.
ಹೌದು.
ಇವ್ರ 5 ಮಂದಿ ಸಸ್ಯಾರದಾರ ಯಾರಿಗೆ?
ಕೊಂತುಬಾಯಿ.
ಕೊಂತುಬಾಯಿಗೆ. ಆ ಅತ್ತಿಗೆ ಯಾರು?
ಹಾ ಹಾ
ಕೊಂತೆವ ಅತ್ತಿಗೆ. ಅತ್ತಿಗೆ ಪಲ್ಲಕ್ಕಿ ಪದವಿ ಸಿಕ್ಕದ, ಪಲ್ಲಕ್ಕಿ ಪದವಿ.
ಹೌದು.
ಹೌದಾ? ಹೌದಾ?
ಹಿಂಗ ಯಾರು ಸಸ್ತಾರೆ ಪಲ್ಲಕ್ಕಿ ಪದವಿ ಕೊಡ್ತಾರೆ?
ನಿನ್ನ 5 ಮಂದಿ ಸಸ್ಯಾರದೊಳಗೆ ಪಲ್ಲಕ್ಕಿ ಪದವಿ ಯಾರಿಗಿತ್ತಂದ್ರೆ ನೀವು ಹೇಳಿ.
ಹೌದು.
ಹೌದಾ? ಅಕ್ಕಾದೇವಿ, ಸಿದ್ದಬಾಯಿ, ಕಸ್ತೂರಾಬಾಯಿ, ಮಹಾದೇವಿ, ಸಿದ್ದಮಗ.
ಸಿದ್ದಮಗ. ಇವರು 5 ಮಂದಿ ಸಸ್ಯಾರು. ಯಾರು ಸಸ್ಯಾರು? ಕೊಂತೆವ್ವ ಮತ್ತು ಬಿಳಿಯಣ ಸಿದ್ದದ ಸಸಿಯು.
ಹೌದು.
ಹೌದು.
ಇವ್ರು 5 ಮಂದಿ ಒಳಗ ನಿಮ್ಮ ಪಲ್ಲಕ್ಕಿ ಪದವಿ ಯಾರಿಗೆ ಅದ ಹೇಳಿ. ಅತ್ತಿಗೆ ಸಿಕ್ಕದ.
ಹೌದು.
ಖರೆ ಸಸಿಗಿಲ್ಲ.
ಸಸಿ
ಇಲ್ಲ.
ನೀವು ಅನ್ಬಹುದು ಅಮೋಘ ಸಿದ್ದನ ಸಸಿ, ಪದ್ಮವನ ಸಸಿ ಅಂತ ಹೇಳಿ.
ಹೌದು ಹೌದು.
ಆದ್ರೆ ಒಮ್ಮೆ ಸಸಿ ಎಲ್ಲ ಸಸಿ ಒಮ್ಮೆ ಆಗಿ ಹೋದಳ ಆಕೆ ಅತ್ತೆ ಆಗ್ಯಾಳೆ.
ಹೌದು.
ಅತ್ತಿಗೆ 5 ಮಂದಿ ಸಸ್ಯಾರ ಮುಂದೆ ಅದಾರಿ.
ಅದಾರಲ್ಲ.
ಅದು ಪಲ್ಲಕ್ಕಿ ಪದವಿ ಯಾರಿಗೆ ಉಳ್ಕೊತದ? ಅತ್ತೆ ಕೊಂತಾದೇವಿ ಉಳ್ಕೊಂಡದ. ಅಕ್ಕಿಗೆ ಮುಂದೆ 5 ಮಂದಿ ಸಸ್ಯಾರದ.
ಅವ್ರಿಗೆ ಯಾರಿಗೆ ಪಲ್ಲಕ್ಕಿ ಬಂದವರು?
ಹಿಂಗ ನಿಮ್ಮ ಸಸ್ಯಾರ ಒಳಗೆ ಯಾರ ಪಲ್ಲಕ್ಕಿ ಪದವಿ ಪಡೆದಾರ ಅನ್ನೋದು ಹೇಳ್ರಿ ನೀವು.
ಹಾ ಹಾ.
ನಿಮ್ಮ ಸಸಿ ತಾಕತ್ ಇವತ್ತು ತಿಳಿತದೆ.
ಹಾ, ಸದ್ಯ ಜಗತ್ತಿನಾಗ
ಸುಮ್ಮನೆ ಸಸಿ ಹಚ್ಚೋದನ
ಎದಕ್ಕೂ ಏನು ಸಂಬಂಧ ಕಾಲು ಬರತ್ತ ಸಸ್ಯ ಅದು.
ಬರೇ ಲೋಕಾರೂಢಿ ಒಳಗ್ ಮಾತಾಡ್ಬ್ಯಾಡ್ರಿ.
ಹಾ ಹಾ.
ಅಲ್ಲಿ ಕುತ್ತಾನೋ ಮುತ್ಯ, ಅವ ಹೇಳ್ದ ಬರಾನೇನೆ.
ಏನಂತ?
ಶುದ್ಧೊಟ್ಟಿಗೆ ಬೆಳಿಬೇಕ.
ಹೌದು.
ಅದನ್ನೇ ಚರ್ಚೆ ಆಗ್ಬೇಕತ್ತ. ನಾವೊಂದು ಮಾತು ಹೇಳಿದೆ, ಏನ್ ಹೇಳಿದೆ? ಈ ವಿಷಯ ಇಟ್ಟೇವಂದ್ರೆ ಅದ್ರೊಳಗೆ ಶುದ್ಧೊಟ್ಟಿಗಿನ ಬರ್ತದ, ಸಿದ್ಧಾಂತ ಬರ್ತದ, ದೃಷ್ಟಾಂತ ಬರ್ತದ, ಎಲ್ಲಾನೇ ಬರ್ತದ ಮುತ್ಯ ಅಂತ ಹೇಳಿ ತಿಳ್ಕೊಂಡು ವಿಷಯ ಇಟ್ಟದಾಗ್ಯದ.
ಹೌದು. ಹೌದು. ಹೌದು ಹೌದ್ರಪ್ಪ ಹೌದು.
ಮತ್ ಏನ್ ವಿಷಯ ಉದಾಹರಣೆ ಕೊಟ್ರಿ ನೀವು? ಸಿದ್ಧೊಟ್ಟಿಗೆ ಒಳಗೆ ಸಸಿ ಬದ್ದಲ್ಲಿ ಏನು ಉದಾಹರಣೆ ಕೊಟ್ರಿ?
ತೆಗೆದು ಪರ್ಸ್ ಹಾಕೋದು.
ಹಾ ನೋಡ್ರಿ, ಎಂತ ಕತಿ ಹೇಳಿದ್ರು, ಒಂದು ಕತಿ ಹೇಳಿದ್ರು ಕೂಣದನ ಅವರು.
ಹೌದು. ಹಂಗ.
ಅಳ್ಯ ಮತ್ತು ಮಗಳು ಬರ್ತಿರುವಾಗ
ಏನಾತು?
ಅಳ್ಯ ಮತ್ತು ಮಗಳು ಬರ್ತಿರುವಾಗ ಹೆಣ್ಮಗಳು
ಹೌದು, ಕಟ್ಟಿ ಮೇಲೆ ಕೂತಂತ ಅತ್ತಿ ಬಾಜು ಕಲ್ಲವಕರ ಕರೆದು ಹೇಳಿದ್ರು.
ಅತ್ತಿ ಕರೆದು ಹೇಳ್ತಾಳತ್ತ, ನೋಡಲ್ಲಿ ಅಳ್ಯ,
ಹಾ ಹಾ, ನನ್ನ ಮಗಳ ಎಷ್ಟು ಚಂದ ಇಟ್ಟಾನ.
ಮನ್ನ ನಮ್ಮ ಅಳ್ಯ ದೇವರಿದ್ದಂಗ.
ಹೌದು.
ಅದೇ ಆ ಅತ್ತಿ ಮಗಳು ಅಳಿಯ ಬರೋ ಸಮಯದಾಗ ದೇವ್ರಿದ್ದಂಗ ಅಂದಳು.
ಹೌದು.
ಅದೇ ಮಗಳು ಮತ್ತ ಮಗ ಮತ್ತು ಸಸಿ ಬರು ಮುಂದ ಏನಂದಳು?
ಏನಂದ?
ಮಗಳು ಸಸಿ ಬರು ಮುಂದ, ನೋಡ ನನ್ನ ಹಾಟಿಯ ನಾಯಿ ಆಗ್ಯಾನ, ನಾಯಿ
ಹಾ ಹಾ, ಹೆಂಡತಿ ಕೈ ನಾಯಿ ಆಗ್ಯಾನ.
ನಾಯಿ ಆಗ್ಯಾನ. ಯಾಕ? ಅವೆಲ್ಲ ವಜ್ಜಿ ಅವನ ಮೇಲೆ ಹೊರಿಸಿರ್ತಾಳ.
ಹೌದು, ಅದಕ್ಕ ಹಂಗಂದ್ರ ಹತ್ತಿ ಯಾರು ಈ ವಿಷಯ ಯಾರು?
ಹಿಂಗ್ ಹೇಳಿದ್ರೆ ನೀವು ಇದು ಎದಕ್ ಸಂಬಂಧ ಪಡಿತು?
ಅತ್ತಿನ ಹಾಲಗಳದ್ರ ಅವರು.
ಹತ್ತಿನ ಹಲ್ಲಗಳಿಬೇಕಾದ್ರ ಇದಕ್ಕೊಂದು ಸಿದ್ಧಾಂತ ಬೇಕಾಗುತ್ತದೆ.
ಏನು? ಹೌದು. ಇದಕ್ಕೆ ಹೌದು.
ನಾವ್ ಹೇಳಿದೇವೆ ಈಗ ಹಾಲ ಮತ್ತದೊಳಗ ಮುದ್ದಾಯಿ ಮುದ್ದುಗೌಡ, ಮುದ್ದಾಯಿ ಅಂತಕ್ಕಂತ ಅತ್ತಿ, ಮುದ್ದಾಯಿ ಮುದ್ದುಗೌಡ ಹೊಟ್ಲೆ ಆದಿಗೊಂಡಂತಕ್ಕಂಥ ಒಬ್ಬ ಏನ ಮಗ ಹುಟ್ಟ್ಯಾನ.
ಹೌದು. ಏನು?
ಆ ಆದಿಗೊಂಡಗ ಲಗ್ನ ಮಾಡೀರಿ.
ಹೌದು.
ಆ ಲಗ್ನ ಮಾಡಿದ ಬಳಿಕ ಸಸಿ ಮನೆಗೆ ನಡಿಲಾಕ ಬಂದಳ. ಅದಕ್ಕ ಹಿಂದ ಅತ್ತಿ ಸಸಿ ಇಲ್ಲ.
ಇಲ್ಲ, ಇಲ್ಲ.
ಅತ್ತಿನೇ ಪ್ರಥಮದೊಳಗ ಹಾಲ ಮತ ಹುಟ್ಟಿದ ಬಳಿಕನೇ ಅತ್ತಿ ಕೈಯಾಗ ಸಸಿ ನಡಿಲಾಕ ಬಂದಾಳ.
ಹೌದು.
ಪ್ರಥಮದೊಳಗ ಅತ್ತೆದಾಳ,
ಹೌದು ಹೌದು, ಮೊದಲೇ ಅತ್ತಿ.
ಮೊದಲ ಅತ್ತೆದಾಳ. ಆ ಅತ್ತಿ ಸೇವಾ ಮಾಡಿಕೊಂಡು ಅತ್ತಿ ಕೈಯಾಗ ತುತ್ತಾಗಿ ನೀವು ಅತ್ತಾಗಿ ತುತ್ತಾಗಿ ಹಿತ್ತಲದ ಮರವಾಗಿ ಗುರುವಿನ ಪಾದದ ಕೆರವಾಗಿ ಗುರುವಿನ ಹತ್ತಿರಿರುವಂತ ಸರ್ವಜ್ಞ ಅಂತ.
ಮುಂದ ಹೌದು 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 ಹೌದು.
ಅದಕ್ಕೆ ನೀವು ಏನು ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಎಲ್ಲಾರು ನೀವು ತಾಯಿ ತಂದಿಗಳು ಕೂಡೀರಿ.
ಏನ್ ಹೇಳ್ತೀರಿ? ಹೌದು.
ಇವತ್ತಿನ ದಿವಸ ಮನಿ ಒಳಗೆ ಒಂದು ಮಾತು ಹೇಳ್ತೀನಿ ನಿಮಗೆ.
ಏನ್ ಹೇಳ್ತೀರಿ ಮಾತಾ?
ತಾಯಿ ತಂದಿ ಮನಿ ಒಳಗ ಮಗಳ 18 ವರ್ಷ ತನ ಇರ್ತಾಳ.
ಇರ್ತಾಳಲ್ಲಪ್ಪ.
18 ವರ್ಷ ಆದ ಒಳಗ ತನ್ನ ಗಂಡನ ಮನೆಗೆ ಬಂದ ಬಳಕ ಆಕೆಗೆ ನೀವು ಸಸಿಯ ತಿಳಿಬ್ಯಾಡಿ.
ಏನಾಯ್ತು? ಹಾ ಹಾ,
ನಾವೇನೋ ಇದು ವಾದಕ್ಕಾಗಿ ಇಟ್ಟಿದ್ದೇವೆ ಇವತ್ತ.
ಹೌದು.
ಆದ್ರೆ ನೀವು ಮನೆಯಾಗಿರುವಂತ ಅತ್ತಿದ್ಯಾರು ಸಸಿಯ ತಿಳ್ಕೊಬ್ಯಾಡ್ರಿ, ಆಕೆ ನನ್ನ ಮಗಳ ಅಂತ ಹೇಳಿ ತಿಳ್ಕೊರಿ.
ಹಾ ಹಾ, ಹೌದು ಹೌದು, ತಿಳ್ಕೊಂಡತ್ತೆ ಹೆಂಗ ಅವ್ರ ಜಗತ್ನಾಗ ಕೀರ್ತಿ ಆಗ್ಯಾರ ಮಾಸ್ತರ.
ಮಗಳ ತಿಳ್ಕೊಳ್ಳಿ ಮನಿ ಒಳಗ.
ಹೌದು.
ಮತ್ತ ಆ ಮನೆಗೆ ಬಂದಂತ ಸಸಿ ಅತ್ತಿಗೆ ಏನಂತ ತಿಳ್ಕೊಬೇಕಂತ ಕೇಳಿದ್ರೆ, ಈಕೆ ನಮ್ಮ ಅತ್ತೆ ಅಲ್ಲ, ಈಕೆ ನಮ್ಮ ಅತ್ತೆ ಅಲ್ಲ, ನಮ್ಮ ಹಡದ ತಾಯಿ ಅಂತ ಹೇಳಿ ಆಕಿ ಸಸಿ ತಿಳ್ಕೊಬೇಕು.
ಹಾ ಹಾ, ಏನು ತಿಳ್ಕೊತೀರಿ? ಹಾ ಹಾ, ನಮ್ಮ ಹಡದ ತಾಯಿ
ಅವ್ರ ಅಂದಾರ ಹಿಂಗ ಹಿಂಗ ಅತ್ತ ಯಾರಿಗೆ ಕರ್ದಾರ ಹಿಂಗತ್ತು ಅವ್ರ ಅಂದಾರ ಹಿಂಗ
ಯಾರಿಗೆ?
ಸಸ್ಯಾರಿಗೆ ಮಕ್ಕಳ ಥರ ಯಾರು
ನೋಡ್ಕೊಂಡಾರತ್ ಹೇಳಿ.
ಹಾ ಹಾ, ಇಲ್ಲಿ ಅತ್ತಿ ಮತ್ತು ಸಸಿ ಇದ್ರ ವಾದ ಒಳಗ ಹಿಂಗ ಯಾರು ಕರೆದಾರ ಅಂದ್ರೆ ಅತ್ತಿಗೆ ಅತ್ತಿ ಅಂತೇಳಿ ಸೊಸಿ ಅತ್ತಿ ಮನೆಗೆ ಬಂದ ಬಳಿಕೆ ಸೊಸಿ ಹಾಲಕ್ ಬರ್ತದ.
ಹೌದು.
ಆ ಅತ್ತಿ ಮನಿ ಒಳಗಿದ್ದ ಬಳಕ ಯಾವಾಗ ಮಗನ ಲಗ್ನ ಆಗ್ತದ ನೋಡು,
ಹೌದು. ಅವಾಗೆ ಸಸಿ ಅಂತ ಕರಿಬೇಕಾಗ್ಯದ.
ಸಸಿ ಬೇಕಾರಿ ಅದಕ್ಕ ಮೊದಲು ಕರಿಲಾಕ ಬರ್ತೈತಿ ಏನು?
ಬರ್ಲಕ್ ಸಾಧ್ಯ ಇಲ್ಲ.
ಅದಕ್ಕ ಮೊದಲು ಸೊಸಿ ಅಲ್ಲಕ್ ಬರುದಿಲ್ಲ. ಯಾವಾಗ ಮಗನ ಲಗ್ನ ಮಾಡ್ಕೊಂಡು ಮನೆಗೆ ಬರ್ತಾಳ ಸೊಸಿ, ಅವಾಗೆ ಸೊಸಿ ಅಂತ ಅತ್ತಿ ಕರೆದಾಳ. ಅದಕ್ಕೆ ಜಗತ್ತದೊಳಗೆ ಯಾರ ಶ್ರೇಷ್ಠ ಇದ್ರ ಅತ್ತಿ ಅನ್ನತಕ್ಕಂತ ವಸ್ತು ಅತ್ತನಂತ ಆಕಿ ಮನಿ ಒಳಗೆ ಹೆಚ್ಚಿನ ಕೆದಾಳ, ಆಕಿನಿಂದೇ ಮನಿ ಸಂಸಾರ ಇದು ಸಾಗಿ ಹೋಗ್ತದ ಅನ್ನುವಂತ ಮಾತನ್ನ ಇಲ್ಲಿ ವೇದಿಕೆ ಮುಖಾಂತರ ಹೇಳುದದ.
ಹೌದು. ಹೌದು. ಹೇಳುವುದು ಇನ್ನ ಸಿದ್ಧಾಟಿಯ ವಿಷಯ ಆಗ್ಯದ ಒಂದು.
ಹಾ, ಆ ಸಿದ್ದೊಟ್ಟಿಗೆ ಒಳಗೆ ವಿಷಯ ಮಾತಾಡ್ಕೋತ ಮಾತಾಡ್ಕೋತು ಅವರು ಜನರಲ್ಲೇ ಮಾತಾಡ್ಯಾರ ಅಂತ ಹೇಳಿ ತಿಳ್ಕೊಂಡು ಆ ಏನಾರೇ ಸಿದ್ದೊಟ್ಟಿಗಾಗಿ ವಿಷಯ ನಡೀದೆ ಅಂತ ನಾನು ಅವರೊಂದು ಮಾತು ಕೇಳಿದ್ರು ನಮಗೆ.
ಹೌದು. ಏನ್ ಮಾತಾಡಿದ್ರಿಪ್ಪ ಅವರು? ಏನು ಕೇಳಿದ್ರಿಪ್ಪ ನಿಮಗ?
ಅಮೋಘಸಿದ್ಧ ಕೈಲಾಸ ಗಮನ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದ, ಹೋಮದ ಕಂಬಳಿ ತಂದ, ನೇಮದ ಬೆತ್ತ ತಂದ, ಪ್ರಸಾದ ಗಂಟ ತಂದ, ಮಕ್ಕಳಿಗೆ ಬಡತಾನ, ಸರ್ವ ಸಾಹಿತ್ಯ ಕಾಮಧೇನ ಕಲ್ಪವೃಕ್ಷ ಎಲ್ಲಾ ತಗೊಂಡು ಬಂದ.
ಹೌದು. ಪಡುವ ಭಾಗ್ಯ, ಹೌದು. ಹೌದು, ಸಂಕಟ ಗುರುವಿನ ಕರ್ಕೊಂಡು ಬಂದ.
ಸಂಗಾಟ ಗುರುವಿನ ಕರ್ಕೊಂಡು ಬಂದ, ಭೂತಾಳ ಸಿದ್ದನ ಕರ್ಕೊಂಡು ಬಂದ.
ಹೌದು.
ಬಂದ ಬಳಿಕ ಎಲ್ಲಾರಿಗೂ ಎಲ್ಲಾ ಕೊಟ್ಟಾನ.
ಹಾ, ಏನು ಬೇಕಾದ ಕೊಟ್ಟಾನ, ಬೇಡದವ್ರಿಗೆಲ್ಲ ಬೇಕಾದ ಕೊಟ್ಟಾನ.
ಆ ಯಾರು ಏನು ಬೇಡ್ತಾರ ಅವ್ರಿಗೆ ಬೇಕಾದ ಕೊಟ್ಟಾನ.
ಹೌದಾ?
ಆದ್ರೆ ಭೂತಾಳ ಸಿದ್ಧಗೆ ಏನು ಕೊಟ್ಟಾನ?
ಹಾ, ಅವನು ಕರ್ಕೊಂಡು ಬಂದಾನಂದ್ರ ಅವ್ನು ಏನು ಕೊಟ್ಟಾನ?
ಅವನಿಗೆ ಯಾಕೆ ಕುಡಲಿಲ್ಲ?
ಹೌದು.
ಅಂದ್ರೆ ಏನು ಕೊಟ್ಟಾನ ಅಂದ್ರೆ ಇದ್ರ ಅರ್ಥ ಏನೋ, ಅವನಿಗೆ ಏನು ಕೊಟ್ಟಿಲ್ಲ ಅಂದಂಗ ಆಯ್ತಲ್ಲ ನೀವು ಹೇಳೋ ಮಾತ.
ಹೌದು.
ಮತ್ತ ಅವನಿಗೇನು ಕೊಟ್ಟಿಲ್ಲ ಅಂತ ನಿಮಗೆ ಯಾರು ಹೇಳ್ಯಾರ?
ಯಾರು ಹೇಳಿರ್ತಾರೆ ನಿಮ್ಗೆ? ಅವ್ರು ಕೇಳ್ಯಾರ.
ಹೌದು.
ಅವ್ರ ಸಂಶಯ ಬಂದದತ್ರಿ.
ಹಾ, ಕುಡುಪ ಅಂತ ಸ್ವಲ್ಪ ಕೇಳ ನಿಮಗವರು.
ಆ ಇಲ್ಲ, ಇದು ತಿಳ್ಕೋಬೇಕಾಗಿ ಸಿದ್ದೊಟ್ಟಿಗೆ ಭಾಳ ಚಲೋ ಕೇಳಿ, ನಿಮ್ಗೆ ಅಂತ ತಪ್ಪನಾಗಿಲ್ಲ ನಾವು.
ಹೆಂಗದ? ಹೌದು.
ಯಾಕೆ ಇದನ್ನ ಮರ್ಮ ಏನೈತಿ?
ಹಾ, ಇದ್ರ ಮರಮ ಏನದ?
ಅವನ ಲಗ್ನ ಯಾಕೆ ಮಾಡ್ಲಿಲ್ಲ ತಾರು?
ಹಾ ಹಾ, ಭೂತಾಸಿಂದ ಲಗ್ನ ಮಾಡಬೇಕಾಗಿತ್ತು.
ಲಗ್ನ ಯಾಕೆ ಮಾಡ್ಲಿಲ್ಲ? ಇದರ ಕೈಲಾಸದಾಗೆ ಹಕ್ಕಿಗತಿ ಆಗಿದೆ ಇದು.
ಹೌದು, ಹೆಂಗದ ಕೈಲಾಸ?
ಕೈಲಾಸದಾಗ ಭೂತಾಳ ಸಿದ್ಧಗ ಹಚ್ಚಿ ಇವ ಯಾರು?
ಏನ್ ಮಾಡಿದ್ನು?
ಭೂತ ಕೆತ್ತಿನ ಗಂಡ ಭೂತಾಳ ಸಿದ್ಧ.
ಇವ ಭೂತ.
ಭೂತ.
ಹೌದು.
ಅವಾಗ ಪಾರ್ವತ ದೇವಿ ನಾನಾ ಪರಿದಿಂದ ಕಾಡದಳು.
ಕಾಡದಳು.
ಯಾತಾಳ ಬಿಟ್ಲು, ಹಾವು ಬಿಟ್ಲು, ಚೇಳು ಬಿಟ್ಲು, ನದ್ದಿ ಬಿಟ್ಲು, ಎಲ್ಲಾ ತರ ಕಾಡದ್ರು.
ಹೌದು. ಹೌದು. ಏನು
ಆದ್ರೂ ಭೂತಾಳ ಸಿದ್ಧ
ಏನ್ ಹೇಳಿದ್ರಪ್ಪ ಭೂತನ?
ಭೂತಾಳ ಸಿದ್ಧನ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಭೂತ ಆಗಿ ಕಾಡ್ಲಕ್ ಹಚ್ಚಿದ್ರು.
ಹೌದು ಹೌದು.
ಅವಾಗ ಭೂತಾಳ ಸಿದ್ಧ ಹೋಗಿ ಅವ ಗುರು ಸೇವಾಕ್ ಹೋಗೋ ಮುಂದ ಭೂತಾಳ ಸಿದ್ಧ ತನ್ನ ಟೊಣಪಿಯನ್ನು ತಗೊಂಡು ಹೋಗಿ ಆ ಮುಸಿದ ಮುತ್ಯಾನ ಎದುರಿಗೆ ನಿತ್ತ.
ಏನಾಯ್ತು? ಏನ್ ಮಾಡಿದ? ಹಾ ಹಾ.
ಎದುರಿಗೆ ನಿತ್ತು ಅವಾಗ ಹೇಳ್ತಾನವ, ಗುರು ಸೇವಾಕ ನಾ ಹೊಂಟಿನಿಪ್ಪ, ದಾರಿ ಅಡ್ಡ ಮಾಡಬೇಡ, ನಾ ಗುರು ಸೇವಾಕ್ ಹೊಂಟಿನಿ, ದಾರಿ ಬಿಡು ಅಂದ.
ಏನತ್ತ? ಹೊಂಟೀನಿ, ಹೌದು. ಹೌದು.
ಅವಾಗ ಭೂತಾಳ ಸಿದ್ಧ ತನ್ನ ಟೊಣಪಿದಿಂದ 3 ಏಟು ಹೊಡೆದ.
ಹಾ ಹಾ, ಭೂತಾಳ ಸಿದ್ಧ ಮೂರು ಏಟು ಅಮೋಘ ಸಿದ್ಧ ಹೊಡೆದನಲ್ಲಿ.
ಹೊಡೆದಾಕ್ರ ಅವಾಗ ಅಮೋಘ ಸಿದ್ಧ ಅಂದ, ಆಹಾ ಭೂತಾಳಿ ಅಂದವ, ಗುರು ಸೇವಾ ಮಾಡಿ ನನ್ನ ಮೈಯೆಲ್ಲ ಧನು ಆಗಿತ್ತು, ಈ ಗದೆ ಪೆಟ್ಟಿಗೆ ನನ್ನ ಧನು ಎಲ್ಲ ಹಗರಾಯ್ತು ಭೂತಾಳ ಸಿದ್ಧ.
ಏನಂದ? ಏನ್ ಹೇಳ್ತಾರ? ದಳ ಆಗಿತ್ತು. ಹೌದು ಹೌದು.
ಹಗರಾಯ್ತು ಅಂದಾಕ್ರ ಭೂತಾಳ ಸಿದ್ಧ ಅಂತಾನ.
ಏನಂತಾನಪ್ಪ?
ಯಪ್ಪ, ನನ್ನ ಏಟಿಗೆ ಇಡೀ ಭೂಮಂಡಲ ಅಳಿಗಾಡ್ತದ.
ಹೌದು, ನಡಿಗಾಡ್ತದ.
ಈ ಅಳಿಗಾಡುವಂತ ಸಮಯ ಇಂಥ ಮೂರ ಪೆಟ್ಟಿಗೆ ನೀ ಧನು ಹಗರಾಯ್ತಂದಿ ಅಂದ್ರೆ ನೀ ಎಂತ ಶರಣಪ್ಪ, ನೀ ಎಂತ ದೇವರ ಅಂತೇಳಿ ದೀರ್ಘದಂಡ ಸಾಷ್ಟಾಂಗ ನಮಸ್ಕಾರ ಹಾಕಿದ.
ಹೌದು, ನೀ ಎಂತ ದೇವರು, ಹೌದು.
ಅವಾಗ ಹೇಳ್ತಾನ ಭೂತಾಳ ಸಿದ್ಧ, ಈಗ ದಾರಿ ಬಿಡು ನನಗ.
ಏನ್ ಹೇಳ್ತಾರಪ್ಪ?
ಅಮಸಿದ್ಧ ಹೇಳ್ತಾನ, ಈಗ ದಾರಿ ಬಿಡು.
ಹೌದು.
ಗುರು ಸೇವಾ ಹೊಂಟಿನಂದಾಗ ಭೂತಾಳ ಸಿದ್ಧ ಹೇಳ್ತಾನ, ಯಪ್ಪ, ಯಾವಾಗ ನಿನ್ನ ಸದಾವ ಕಾಲ ನಿನ್ನ ಸೇವಾದೊಳಗ ನಾ ಇರ್ಬೇಕಾಗ್ಯದ, ನೀ ಎಲ್ಲಿ ಹೋತ್ ಹೋಗು, ನಿನ್ನ ಸಂಗಾಟ ನನ್ನ ಕರ್ಕೊಂಡು ಹೋಗು ಅಂತ ಹೇಳ.
ಏನ್ ಹೇಳ್ತಾರಪ್ಪ? ಹೌದು. ಇರಬೇಕಾಗ್ಯದ. ಹೌದು, ಹಾ ಹಾ.
ಅವಾಗ ಅಂಶದ ಮತ್ತೆ ಹೇಳ್ತಾನ, ನನ್ನ ಸಂಗಾಟ ಬಾ.
ಏನ್ ಹೇಳ್ತಾರಪ್ಪ? ಹೌದು.
ಯಾವಾಗ ನಾ ಮರ್ತ್ಯ ಲೋಕಕ್ಕೆ ಹೋಗ್ತೀನಿ ಅವಾಗ ನಿನಗ ಬಲಕ್ಕೆ ಜಾಗ ಕೊಡ್ತೀನಿ.
ಅವಾಗ ಹೌದು, ಬಲಕ್ಕೆ ಜಾಗ ಕೊಡ್ತೀನಿ.
ನನ್ನ ಬಲಕ್ಕೆ ನಿನಗೆ ಜಾಗ ಕೊಡ್ತೀನಿ, ನನ್ನ ಮುಂದೆ ನಿನಗೆ ಇಡ್ತೀನಿ.
ಹೌದು.
ಅಂತ ಹೇಳಿ ತಿಳ್ಕೊಂಡ ಕಿಶಿಂದ ಆ ಭೂತಾಳ ಸಿದ್ಧನಿಗೆ ಹೇಳಿ,
ಹೌದು, ಕೈಲಾಸ ಟೈಮದೊಳಗ
ಕೈಲಾಸ ಬಿಟ್ಟ ಮರ್ತ್ಯ ಲೋಕಕ್ಕೆ ಬಂದ ಮೇಲೆ ಆ ಭೂತಾಳ ಸಿದ್ಧನ ಲಗ್ನ ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೋ.
ಹೌದು. ಹೌದು.
ಲಗ್ನ ಮಾಡುವಂತ ಅವಶ್ಯಕತೆ ಇಲ್ಲಿಲ್ಲ.
ಹೌದು ಹೌದು.
ಯಾಕಂದ್ರೆ 1700 ಮಠ ಮನೆಯಾಗ ನೀ ಎಲ್ಲಾರ ಸೇವಕಾಗಿರು.
ಹೌದು.
ಎಲ್ಲಿ ಧರ್ಮರು ವಾಸ ಮಾಡ್ಯಾರ ಅವ್ರ ಸೇವಕಾಗಿ ನೀ ಅವ್ರ ಬಲಗಡೆ ಇರು.
ಹಾ ಹಾ. ಹೌದು.
ಇಲ್ಲಿ ಮುಮ್ಮೆಟ್ಟಿ ಗುಡ್ಡದೊಳಗೆ ನಿನಗೆ ಬಲಕ ಜಾಗ ಇರ್ಲಿ ಅಂತ ಹೇಳಿ ಅವ ಅಮೋಘ ಸಿದ್ಧ ಮುತ್ಯ ಹಂಗ ಹೇಳ್ಯಾನ.
ಹೌದು.
ಅವ ಲಗ್ನ ಯಾಕಾಗಿಲ್ಲಪ್ಪ ಅಂದ್ರೆ ಅವ ಬಾಲ ಬ್ರಹ್ಮಚಾರಿ ಅದ.
ಅದಾನ ಅವರ ಕೈಲಾಸ ಕಳಸ ಕೈಲಾಸಕ್ಕ
ಅವನ ಪಾದ ಪಾತಾಳಕ ಕಳಸ ಕೈಲಾಸಕ ಭೂತಾಳ ಸಿದ್ಧನ ಗುಡಿ ಕಟ್ಟಿಲ್ರಿ.
ಹೌದು, ಬೈರಾಗಿ ಇಟ್ಟಾರಿಪ್ಪ ಅವ್ರು.
ಅವನಿಗೆ ಕಟ್ಲಾಕು ಬರುದಿಲ್ಲ.
ಹೌದು ಹೌದು.
ಹಾ, ಇನ್ನ ಅಂದ್ರೆ ಅವ ಯಾರು?
ಯಾರು?
ಭೂತವ. ಈ ಸದ್ಯ ಈ ಅಮ್ಮ ಸಿದ್ಧನ ಬೆನ್ನ ಹತ್ತಿ ಬಂದು ಭೂತಾಳ ಸಿದ್ಧ, ಸಿದ್ಧರೊಳಗ ಸಿದ್ಧ, ಅವನಿಗೆ ಭೂತಾಳ ಸಿದ್ಧ ಅಂತೇಳಿ ನಾಮಕರಣ ಇಟ್ಟು ಬಲಕ ಜಾಗ ಕೊಟ್ಟಾರ.
ಹೌದು.
ಈ ಸದ್ಯ ಕಲಿಯುಗದೊಳಗೆ ಯಾರಿಗೂ ದೆವ್ವ ಪೋ ಬಡ್ಕೋತಾವ್ ನೋಡ್ರಿ ಭೂತಗಳು.
ಹೌದು.
ಈಗ ಆ ಭೂತಾಳ ಸಿದ್ಧನ ಹತ್ಯಾಕ ಹೋಗಿ ಐದು ಸುತ್ತ ಹಾಕಿ ಅವನ ಮ್ಯಾಗೆ ಹೋಗಿ ನಮಸ್ಕಾರ ಮಾಡಿದ್ರಂದ್ರ ಅವನ ಮೈ ಒಳಗಿದ್ದಂತ
ಐದು ಸುತ್ತ ಹಾಕಿ, ಒಂದು ಲಿಂಬೆ ಭೂತ ದೂರ.
ಭೂತ ಸುದೆ ಬೈಲಾಗಿ ಹೋಗ್ತದ.
ಹೌದು.
ಅಂತ ಜಾಗ ಅವನಿಗೆ ಬಲಕ ಜಾಗ ಕೊಟ್ಟಾನ, ಮತ್ತೆ ಇನ್ನ ಎಂತದ್ ಕೊಡ್ಬೇಕು ಅವನಿಗೆ?
ಹೌದು.
ಅದಕ್ಕೆ ಇಂಥ ಜಗತ್ತದೊಳಗೆ ನೀವು ಕೇಳುವಂತ
ಇಲ್ಲ.
ಇದು ಒಂದು ಮಾತೈತಿ.
ಹೌದು.
ಮತ್ತೆ ಇನ್ನೊಂದು ಮಾತ ಏನ ನಾವೇನ್ ಕೇಳುದು ಬೇಡ ಅವ್ರಿಗೆ.
ಏ ಇರ್ಲಿ, ಕೇಳಲಿ ನೀವು ಮತ್ತೆ. ಹಾ ಹಾ.
ಕಲ್ಲಾಕ ಕಡ ಕೊಟ್ರೆ ಮಲ್ಲಾಕ ದಾಸಿ ಕುಡಿಯಬೇಕೈತಿರಿ.
ಹೌದು.
ಯಾಕಂತ ಕೇಳಿದ್ರ
ನಿಮಗೇನು ಶೇಷ ಕಾಣತದ ಕೇಳಲಿ ಅವ್ರಿಗೇನು.
ಅದಕ್ಕೆ ಇಲ್ಲಿ ಬಹಳ ದೈವದವರು ಬಹಳ ಶಾಂತ ಕೂಡ್ಯಾರ.
ಹೌದಾ?
ನಾವು ಒಂದು ಕೇಳು ಅವ್ರಿಗೆ.
ಹಾ, ಏನ್ ಕೇಳ್ಬೇಕಂತೀರಿ?
ಸಿದ್ದೊಟ್ಟಿಗೆ ಒಳಗ ಏನು ಕೇಳುದಪ್ಪ ಅಂತ ಕೇಳಿದ್ರ, ಹಾಲು ಮತ್ತದೊಳಗ ಅಮಸಿದ್ದ ಮುತ್ಯ ಗುರು ಸೇವಾ ಮಾಡೋ ಮುಂದೆ ಐದನೇ ಅವತಾರ ಅಡಿಕೆ ಋಷಿ.
ಕೇಳಲ್ಲ. ಹಾ ಹಾ. ಹೌದು.
ಅಡಿಕೆ ಋಷಿಯಾಗಿ ಗುರು ಸೇವಾ ಮಾಡೋ ಮುಂದೆ 1001 ಪುಷ್ಪ ಏರ್ತಿತ್ತು ಗುರುವಿ.
ಹೌದಲ್ಲ?
ಹೂವಿನ ದುರುಡಿ ತಗೊಂಡು ಬರೋ ಮುಂದ ಹೂವಿನ ದುರುಡಿ ಒಳಗಿಂದ ಒಂದು ಹೂವ
ಏನಾಯ್ತು? ತೆಳಗೆ ಬಿತ್ತು,
ಧರಣಿಗೆ ಬಿತ್ತು. ಅದರ ಮ್ಯಾಲ ಅಮಸಿದ ಮುತ್ಯನ ಪಾದ ಬಿತ್ತು.
ಹಾ ಹಾ.
ಅವಾಗ ಅಮಸಿದ ಮುತ್ಯ ಅಂದ, ಗುರುವಿನ ತಲೆ ಮ್ಯಾಗ ಇರುವಂತ ಹೂವಿನ ಮ್ಯಾಗ ನನ್ನ ಪಾದ ಬಿದ್ದದಂದ ಬಳಕ ನನ್ನ ಪಾದ ಕಡಿಲಿ ಅಂದವ.
ಏನ್ ಹೌದು.
ಎರಡು ಪಾದ ಕಡ್ದು.
ಹೌದು.
ಪಾದ ಕಡ್ದು ಅಂದ್ರೆ ಏನ ತಂದಿರಿ ಕಡ್ಲ್ಯಾಕಂದಿರಿ ಮತ್ ನೀವು?
ಹಾ ಹಾ.
ಹಂಗ ಕೇಳು ಮಂದಿನೂ ಅದೇ.
ಹಾ, ಏನ್ ಹೇಳ್ತಾರೆ?
ಯಾಕಂದ್ರೆ ಋಷಿ ಆಡಿದ ಮಾತು ಹುಷಿ ಹೋಗಂಗಿಲ್ಲ ತಾವ ಅಂದಂಗ ಆತಿತ್ತ ಅವಾಗ.
ಹೌದು ಹೌದು.
ಅವ ಹ್ಯಾಂಗ ಸಿದ್ರ ಬಾಯಿಲಿ ಅತ್ತಾರ ನೋಡು, ಹಂಗೆ ಸಿದ್ಧ ಆತಿತ್ತು.
ಹಂಗೆ ಸುದ್ದ.
ಅವಾಗ ಯಾವಾಗ ಗುರುವಿನ ತಲೆ ಮ್ಯಾಗ ಇರುವಂತ ಹೂವಿನ ಮ್ಯಾಗ ನನ್ನ ಪಾದ ಬಿದ್ದದಂದ ಬಳಕ ನನ್ನ ಪಾದ ಹೋಗ್ಲಿಂದ.
ಹೌದು. ಹಾ ಹಾ.
ಪಾದ ಹೋದು. ಹಂಗೆ ಬಂದು ಗುರು ಸೇವಾ ಮಾಡು ಮುಂದೆ ಸೋಮನಿಂಗ ಪರಮಾತ್ಮ ಕೇಳ್ತಾನ.
ಏನಂತ ಕೇಳ್ತಾರಪ್ಪ?
ಅಲ್ಲೋ ಅಂಸಿದ್ದ, ದಿನಾನಿತ್ಯ 1001 ಹೂ ಏರಿಸ್ತಿದ್ದಿ, ಮತ್ ಒಂದು ಹೂ ಕಡಿಮೆ ಆಗ್ಯದ, ನಿನ್ನ ಭಕ್ತಿ ಕಡಿಮೆ ಐತೆ ನಂದ.
ಹೌದು. ಹಾ, ಕೇಳ್ತಾನೆ ಹಿಂಗ.
ನಿನ್ನ ಭಕ್ತಿ ಕಡಿಮೆ ಆಯ್ತು ಅಂದಾಕ್ರ ಅವಾಗ ಅಂಶದ ಮುತ್ತೆ ಹೇಳ್ತಾನ.
ಏನ್ ಹೇಳ್ತಾರಪ್ಪ?
ಯಪ್ಪ, ನಿನ್ನ ಭಕ್ತಿ ಕಡಿಮೆ, 7 ಯುಗದಾಗ ಭಕ್ತಿ ಮಾಡಿದ ಕರೆ ನನ್ನ ಭಕ್ತಿ ಕಡಿಮೆ ಆಗ್ಯದ ಅನ್ಸ್ಕೊಂಡಿಲ್ಲ.
ಹೌದು.
ಇದು ಒಂದು ಹೂವಿನ ಸಲುವಾಗಿ ನನ್ನ ಭಕ್ತಿ ಕಡಿಮೆ ಆಗ್ಯದ ಬೇಡ, ಇದು ಚೆಂಡೆ ನಿನಗೆ ಹೂವತ್ತು ಮಾಡ್ತೀನಿ, ಈ ಚೆಂಡ್ ಹೋಗ್ಲಿ ಅಂದ್ಬಿಟ್ಟ.
ಹಾ ಹಾ. ಹೌದು ಹೌದು ಹೌದು.
ಚೆಂಡ ತೆಗೆದ ಕೈಯಾಗ ಹಿಡಿದ ಗುರುವಿನ ಮುಂದ.
ಹೌದು.
ಅವಾಗ ಗುರುವಿನಲ್ಲಿ ಕರುಣಾ ಬತ್ತು, ತಥಾಸ್ತು ಹಸ್ತಿಟ್ಟ.
ಹೌದು.
ಯಾವಾಗ ನನ್ನ ಸಲುವಾಗಿ ನೀ ಪಾದ ಕಡದಿದಿ, ಚೆಂಡ ಕಡದಿದಿ, ಕಲಿಯುಗದೊಳಗೆ ಹೋದ ಮ್ಯಾಗ ಮುಂದೆ ಮರ್ತ್ಯ ಲೋಕಕ್ಕೆ ಹೋದ ಮ್ಯಾಲ, ಮರ್ತ್ಯ ಲೋಕಕ್ಕೆ ಹೋದ ಮ್ಯಾಲ ದೇವರ ಗುಡಿ ಮುಂದೆ ನಿನ್ನ ಗುಡಿ ಮುಂದೆ ಪಾದ ಕಡ್ದಿದೆ ಅಂದ್ರೆ ನಿನ್ನ ಪಾದ ಗಟ್ಟಿ ಆಗಲಿ, ಚೆಂಡ ಕಡ್ದಿದೆ ಅಂದ್ರೆ ಚೆಂಡ ಪಲ್ಲಕ್ಕಿ ಆಗಿ ಮೆರವಣಿಗೆ ಆಗಲಿ, ದಂಡ ಹೋಗಿ ಮಾಲಗಂಬ ಆಗಲಿ.
ಹಾ ಹಾ. ಏನ್ ಹೇಳಿ? ಪಾದಗಟ್ಟಾಗಲಿ, ಹೌದು ಹೌದು. ಹೌದು ಹೌದು. ಏನ್ ಹೇಳಿದ್ರು?
ಆಶೀರ್ವಾದ ಮಾಡ್ತಾನ.
ಹಾ ಹಾ.
ಪಾದ ಕಡ್ದಿದ್ದು ನಿನ್ನ ಮತ್ತೆ ಲೋಕಕ್ಕೆ ಹೋದ ಮೇಲೆ ಪಾದ ಗಟ್ಟಿ ಆಗಲಿ, ದಂಡ ಹೋಗಿ ಮಾಲಗಾಂಬ ಆಗಲಿ, ಚೆಂಡ ನಿನ್ನ ಪಲ್ಲಕ್ಕಿಯಾಗಿ ಮೇರಿಲಿ ಅಂತ ಹೇಳಿ ಅಂಶದ ಮುತ್ಯಾಗಿ ಹಿಂಗ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಪಾದಗಟ್ಟೆ ಅಲ್ಲಿ. ಹೌದು, ನಿಮಗೇನು
ಈ ಸದ್ಯ 4 ಮಂದಿ ಧರ್ಮರು, 21 ಮಂದಿ, 101 ಮಂದಿ, 1700 ಸಿದ್ಧರ ತನಕ ನಮ್ಮ ಮಟ್ಟ ಮನಿ ಒಳಗ ಆ ಪಲ್ಲಕ್ಕಿ ಪಾದಗಟ್ಟೆದ ಮಾಲಗಂಬದ ಪಲ್ಲಕ್ಕಿಯಾಗ ಪರಮಾತ್ಮನ ಚೆಂಡ ಮೆರವಣಿಗೆ ಆಗ್ತದ.
ಹೌದು. ಹೌದು, ಐತಿ. ಹೌದು.
ಆಗ್ತದ. ನಾವು ನಿಮಗೆ ಇಲ್ಲಿ ಯಾನ್ ಕೇಳೋದಂದ್ರ ನಿಮ್ಮಲ್ಲಿ ಅದಾವೀಗ, ನಿಮ್ಮಲ್ಲಿ ಪಲ್ಲಕ್ಕಿ ಅದಾವು, ಪಾದಗಟ್ಟೆ ಅದ, ಮಾಲಗಂಬದ, ನಿಮಗ ಆಗಬೇಕಾದ್ರೆ ಏನ್ ಕಾರಣ,
ಏನು ಕೇಳಬೇಕಾಯ್ತ್ರಿ? ಹಾ ಹಾ. ಹೌದು.
ಏನು ಸಿದ್ಧಾಂತ?
ಹಾ
ಏನದು ಇದಕ್ಕೆ ಕಾರಣ? ನಮ್ಮಲ್ಲಿ ಅಂಶದ ಮುತ್ಯ ಗುರುವಿನಲ್ಲಿ ಹೆಂಗ ದುಡ್ದಾನ, ಹೆಂಗ ದುಡ್ದಾನ, ಪರಮಾತ್ಮ ಅವನಿಗೆ ಆಶೀರ್ವಾದ ಹೆಂಗ ಮಾಡ್ಯಾನ.
ಹೌದು.
ನಮ್ಮ ಮಠ ಮನಿ ಒಳಗೆ ಎಲ್ಲಾ ಧರ್ಮರ ಗುಡಿ ಮುಂದೆ ಹಿಂಗ ಅದಾವ.
ಅದಾವ ನಿಮ್ಮಲ್ಲಿಗೆ ಅದಾವ ಹಿಂಗ.
ಮತ್ತ ನಿಮ್ಮಲ್ಲಿ ಅದಾವು, ನಿಮ್ಮಲ್ಲಿ ಯಾನ್ ಕಾರಣಕ್ಕಾಗಿ ಅದಾವ?
ಹಾ ಹಾ. ಏನ್ ಮಾಡ್ರಿ ಅಂತ ಪವಾಡ?
ಹಾ, ಏನು ಮಾಡ್ಯಾರ, ಯಾರ್ದು ಏನು ಆಶೀರ್ವಾದ ಆಗ್ಯದ ಅಂತಕ್ಕಂಥದ್ದು.
ಹೌದು.
ಮತ್ತ ಅವ್ರು ನೋಡಲ್ಲ, ಈ ನೋಡ್ರಿ, ಅವ್ರ ಗುರು ಮಾಡ್ಯಾನೋ ಏನ್ ಮಾಡ್ಯಾನೋ ಗೊತ್ತಿಲ್ಲ, ನಾವು ತಿಳ್ಕೊಬೇಕಾಗ್ಯದ ಅವ್ರ ಕಡೆದು
ಹೇಳಿ. ಹೌದು. ಹಾ, ಏನ್ ಹೇಳ್ತಾರ ಅವ್ರಿಗೆ ತಿಳ್ಕೊಬೇಕಾಗ್ಯದ.
ಕೇಳಬೇಕಾಗ್ಯದ. ಯಾಕಂದ್ರೆ ನಮ್ಮ ಸಿದ್ದೋಟಿ ಒಳಗೆ ಪರಂಪರೆ ಒಳಗೆ ಹಿಂಗದ, ಅವ್ರ ಸಿದ್ದೋಟಿ ಒಳಗೆ ಹಂಗ ಇದಾಗ್ಯಾವಪ್ಪ ಅಂದ್ರೆ ಯಾರು ಮಾಡ್ಯಾರ?
ಹೌದು.
ಅಂದ
ಅಂತ ಭಕ್ತಿ ಯಾರು ಮಾಡ್ಯಾರ ಬೇಕಲ್ಲ.
ಅಮೋಘಸಿದ್ಧ ಹಿಂಗ
ಹೇಳ್ತಾರ.
ಮತ್ ಇದಕ್ಕೇನ್ರ ಮತ್ತೆ ನೀ ಬ್ಯಾರೆ ಉತ್ತರ ಇತ್ತಂದ್ರ ಅವ್ರು ಹೇಳ್ತಾರ ಅನ್ನುವಂತ ಮಾತನ್ನ ಈ ಎದಕಿ ಮುಖಾಂತರ ಹೇಳಿ, ಅದಕ್ಕೆ ನೀನು ಬಹಳಷ್ಟು ಮಾತಾಡಲಾರ್ದನೆ ಮತ್ತೊಂದು ಐದು ನುಡಿ ಸತ್ಯ ಸುಂದರವಾದಂತ ಛಾಲನ್ನು ಹಾಡಿ ಆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗುತ್ತ.
ಭಕ್ತಿ ಮಾಡ್ಯಾನ. ಹೇಳ್ತಾರೆ ಹೇಳ್ತಾರೆ ಗೌಡ್ರು. ಹೇಳಿ ಹಾ ಹಾ ಹಾಡಿ.
ತಾವೆಲ್ಲ ಭಕ್ತಿಪೂರ್ವಕವಾಗಿ ಹಿಂಗೆ ಕೂತು ಕೇಳಬೇಕಂತ ತಮ್ಮಲ್ಲಿ ಶರಣು ಶರಣಾರ್ಥಿ.
ಆಗಲಿ.